ಈಗ ಹೋಗ್ತಾನೆ ಇದ್ವಿ, ಇನ್ನು ಇನ್ನೂ ಅಲ್ಲಿಂದ ಈ ಕಡೆ ಬಂದಿದ್ವಿ. ಸೊ ಈಗ ನೋಡೋಣ ಸಿಕ್ಕರೆ. ಈಗ ಹೋಗ್ತಾನೆ ಇದ್ವಿ, ನೋಡೋಣ. ಈಗ ಜಾಸ್ತಿ ನಾವು ಹೋಗೋರಿಗೆ ಕೇಳಲ್ಲ, ಹಾಗೆ ಯಾರು ಕುಂತಿರ್ತಾರೆ, ಯಾರು ಸ್ವಲ್ಪ ಇದು ಮಾಡ್ತಾರೆ ಅವ್ರ ಕಡೆನೂ ಸ್ವಲ್ಪ ನೋಡೋಣ. ಹಾಗೆ ಈಗ ಇಲ್ಲಿ ಮುಂದೆ ಯಾರೋ ಒಬ್ರು ಕುಂತಿದ್ದಾರೆ, ನೋಡೋಣ ಏನಾಗುತ್ತೆ. ಸೊ ಈಗ ನಾವು ಬಂದ್ಬಿಟ್ಟಿದ್ವಿ. ಈಗ ಇಲ್ಲೊಬ್ರು ಟಗರ್ ಸಾಕ್ತಾ ಇದ್ದಾರೆ. ಅಂದರೆ ಟಗರ್ ಬಗ್ಗೆ ಸ್ವಲ್ಪ ನಾಲೆಜ್ ಕೊಡೋಣ. ಹಂಗಲ್ಲ, ನಾವು ಒಂದು ವಿಡಿಯೋ ಮಾಡೋಣ ಅಂತೀರಿ, ಟಗರಿನ ಬಗ್ಗೆ ಹಂಗೆ ಸ್ವಲ್ಪ ಜನರಲ್ ನಾಲೆಜ್ ಕೊಡ್ರಿ.
ಹ್ಞೂ
ಹಂಗೆ ನಮ್ಮ ಕಡೆಯಿಂದ ಸ್ಮಾಲ್ ಹಂಗೆ ಗಿಫ್ಟ್ ಇರ್ತದೆ,
ಏನು ಕೊಡಪ್ಪ? ಹಾಂ,
ಸ್ಮಾಲ್ ಹಂಗೆ ಗಿಫ್ಟ್ ರೀ. ಹಂಗೆ ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಕೊಡ್ರಿ.
ನಾ ಏನಾದ್ರು ಕೊಡಪ್ಪ.
ಈಗ ನಮ್ಮ ಕಡೆ ಇದ್ದಾರೆ, ನಿಮ್ಮ ಹೆಸರು?
ಮತ್ತೊಂದು ಸಲ
ಇವ್ರ ಹೆಸರು ಮಕ್ತುಮ್ ಹುಸೇನ್ ಅಂತ. ಈಗ ನಾವು ಮುಂದೆ ಕಡೆ ಇದಾರೋ ಅಂತ ಅನ್ಸುತ್ತೆ. ಈಗ ಇವರು ಟಗರ್ ಹಿಡಿದಿದ್ದಾರೆ. ಅಂದರೆ ಇದು ಟಗರ್ ಈಗ ಎಷ್ಟು ವರ್ಷ ಇದ್ರಿ?
ಹಾಂ, ಮೂರು ತಿಂಗಳದ್ದು, ನಾಲ್ಕು ತಿಂಗಳದ್ದು, ಹಾಂ, ನಾಲ್ಕು ಐ ನಾಲ್ಕು ತಿಂಗಳು ನಾಲ್ಕು ತಿಂಗಳು
ಇವು ಮೂರು ತಿಂಗಳದ್ದು. ಇದು ಮೂರು ತಿಂಗಳದಂತ ನಾಲ್ಕು ತಿಂಗಳು ನಾಲ್ಕು ತಿಂಗಳ ಅಂದರೆ ಒಂದು ಟಗರ್ ಸಾಕಾಕ ಎಷ್ಟು ಎಷ್ಟು ಸ್ವಲ್ಪ ಒಂದು ಊಟದ ಇದ್ರಿ
ಊಟದ ಖರ್ಚು ಭಾಳ ಆಯ್ತಪ್ಪ, ಅದು ಮಾಡಿಸಿ
सब क्या देखना पड़ रहा है? अच्छा है मैं।
ಅಂದರೆ ಹಂಗೆ ಸ್ವಲ್ಪ ಸಿಂಪಲ್ ಆಗಿ.
ಅದಕ್ಕೆ ತಡಿಪ. ಮತ್ತು ನಾವು ನೀನು ಹೊರಗೆ ಬಿಡವನ, ಮತ್ತು ನಮ್ಮ ನಮ್ಮ ಮಂದಿನ ಭಾಳ ಮಂದಿ ಇರ್ತಾರೆ.
ಹಾಂ, ಏ ಇಲ್ಲ ರೀ.
ಹಾಂ, ಅದಕ್ಕೆ ಊಟಕ್ಕೆ ಮುಂಜಾನೆ ಮನಸ್ಸು ಮಾಡಿದ್ರೆ ಹುಳಿ ಒತ್ತಾರೆ.
ಹಾಂ ಹಾಂ ಹಾಂ
ಹ್ಞೂ, ಹುಳಿ ಒತ್ತಾರೆ. ಇಲ್ಲಪ್ಪ, ನಾವು ಹುಳಿ ಪಳ್ಳಿ ನಾವು ನೋಡು ಅಷ್ಟೆಲ್ಲ ನೀಗೋದಿಲ್ಲ.
ಹಾಂ
ಅಷ್ಟು ಗೊಂಜಾಳ ತಂದಿರ್ತೀನಿ.
ಹಾಂ
ಮುಂಜಾನೆ ಅದು ಕೇಳಿ ತಿಂತೈತೆ, ಅಷ್ಟು ಗೊಂಜಾಳ ತಿನ್ನಿಸ್ತೀನಿ.
ಹಾಂ
ಆಮ್ಯಾಗ ಅಷ್ಟು ಗೋಧಿ ನೆನೆ ಹಾಕ್ತೀವಿ.
ಹಾಂ
ನೆನೆ ಹಾಕ್ಯಾಸ ಒಂದು ದಿವ್ಸ ಬಿಟ್ಟು ನೆನೆ ಗೋಧಿ ತಿನ್ನಿಸ್ತೀನಿ. ಏನು ತಿಂತೈತೆ ಅಷ್ಟು ಗೋಧಿ ತಿನ್ನಿಸ್ತೀನಿ.
ಸ್ವಲ್ಪ ಫೋನ್ ಬಂದು ನೋಡ್ರಿ. ಈಗ ನಾವು ನೋಡ್ತಾ ಇರ್ಬೋದು, ಅಂದರೆ ಇದ್ರ ಊಟದ ಖರ್ಚು ಅಂತೂ ಭಾಳ ಇದೆ ಗೈಸ್. ಅಂದರೆ ಸಾಕೋಗಂದ್ರೆ ಅಂದ್ರೆ ಅಪ್ಪ ಇದು ಕೇಳಿದ್ರೆ ಆಗ್ತಾ ಇಲ್ಲ. ಸೊ ಈಗ ಆದರೂ ಸಾಕ್ತಾ ಇದ್ದಾರೆ, ಭಾಳ ಇದು ಅಂತ ಅನ್ಸುತ್ತಿದೆ. ಸೊ ಈಗ ಹಾಂ
ನಾವು ಅಪ್ಪಿ, ನಾನು K S R C driver.
K S R C driver ಅಂದರೆ ಎಷ್ಟು ವರ್ಷ ಆಗೈತೆ ಇದು ಡ್ರೈವಿಂಗ್?
ನಾವು ಮೂವತ್ತೈದು ವರ್ಷ ಎಸ್ ಟಿ ಒಳಗೆ ಸರ್ವಿಸ್ ಮಾಡೇನಿ.
ಹಾಂ ಹಾಂ ಹಾಂ
ಆಮ್ಯಾಗ ನಾವೆಲ್ಲ ಕೃಷಿ ಒಳಗೆ ಹೊಲ ಮನೆ ಕೆಲಸದಾಗ ನೋಡ್ತೀವಿ.
ಹಾಂ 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 ಹಾಂ
ಹೊಲನೂ ಅದಾವು, ಎಲ್ಲ ದಂಧೆನೂ ಮಾಡ್ತೀವಿ.
ಹಾಂ
ಹ್ಞೂ, ಈ ಟೈಮ್ ಪಾಸಿಗೆ ಮನ್ಯಾಗ ಹೊತ್ತು ಹೋಲಾರ್ಕ
ಅಂದರೆ ಈಗ ಅವರು ಅವ್ರು ಕೂಡ ಹಾಂ ಹಾಂ ಈ ಕನ್ನ ಗಿನ್ನಕ್ಕೆ ಏನು ಬಿಡುದಿಲ್ಲ, ಕನ್ನಕ್ಕೆ ಏನು ಬಿಡುದಿಲ್ಲ.
ಪ್ರೇಮಕ್ಕೆ ಪ್ರೇಮಕ್ಕೆ ಇದೊಂದು ಟೈಮ್ ಪಾಸಿಗೆ. ಹಾಂ, ಸಾಂಗ್ ಇನ್ನೂ ಉಣ್ಣೆ ಬಿಚ್ಚಿಲ್ಲ, ಉಣ್ಣೆ ಬಿಚ್ಚಿಲ್ಲ.
ಅಂದರೆ ಈಗ ನೀವು ಇದು ಒಂಥರ ಬಿಚ್ಚೋದು ಏನೇನು ಇರುತ್ತೆ
ಇದು ಹಾಲು ಮರಿ.
ಹಾಲು ಮರಿ.
ಹಾಂ, ಇನ್ನೂ ಹಾಲು ಕುಡ್ದಿದ್ದು ಮರಿ ಇದು.
ಹಾಂ
ಹಾಲು ಕುಡಿಸ್ಬೇಕು ಅದಕ್ಕೆ. ಹಾಲು ಮರಿ ಇನ್ನೂ ಏನಪ್ಪ, ಈಗ ಒಂದು ನಾಲ್ಕು ತಿಂಗಳು ಮರಿ ಐತಿ.
ಹ್ಞೂ
ಕಣಕ್ಕೆ ಬೀಳ್ಬೇಕಾದ್ರೆ ಒಂದು ಆರು ಏಳು ತಿಂಗಳು ಮರಿ ಆದ್ರೆ ಕಣಕ್ಕೆ ಬೀಳ್ತೀವಿ.
ಅಂದರೆ ಏಳು ತಿಂಗಳದ.
ನಾಲ್ಕು ನಾವು ಅನ್ಕಾರ ಕಣಕ್ಕೆ ಬಿಟ್ಟಿಲ್ಲ, ಪ್ರೇಮಕ್ಕೆ ಜೋಪಾನ ಮಾಡ್ತೀನಿ.
ಹಾಂ ಚಲೋ ಇದೆ.
ಯಾರು ಕಣಕ್ಕೆ ಆಡ್ಸೋರು ಇದ್ರೆ ಬಂದ್ರೆ ನನ್ನಲ್ಲಿ ಬಂದು ಮಾರಕ್ಕೆ ಒಯ್ತಾರೆ.
ಹಾಂ.
ಕೊಡ್ತೀವಿ.
ಅಂದರೆ ಒಂದು ರೇಟ್ ಹೆಂಗಿರ್ಬೋದು ರೀ? ರೇಟ್ ಹೆಂಗಿರ್ತದೆ?
ಈಗ ಸದ್ಯದ ಹದಿನೇಳುವರೆ ಮಟ್ಟ ಕೇಳಿದ್ರೆ ನಾವು ಕೊಟ್ಟಿಲ್ಲ. ಹದಿನೇಳುವರೆ ಸಾವಿರ ಕೇಳಿದ್ರೆ ನಾ ಇನ್ನೂ ಮರಿ ಕೊಟ್ಟಿಲ್ಲ.
ಹದಿನೇಳುವರೆ ಹದಿನೇಳು ಸಾವಿರ.
ನಾನು ಕೊಡ್ಬೇಕನ್ನೋ ಪ್ರೇಮ ಇಲ್ಲ ನನಗೆ, ಜಪಾನ್ ಮಾಡೋ ಪ್ರೇಮ ಐತಿ.
ಹಾಂ ಹಾಂ
ನಾನೇನಪ್ಪ ಇದನ್ನು ಮಾರಬೇಕು ಕೊಡಬೇಕು ಅನ್ನೋದು ಇಲ್ಲ. ಇದು ಮರಿ ನನಗೆ ಒಟ್ಟು ಹಿಡ್ಸೈತಿ.
ಹಾಂ
ಅದ್ರ ಸಂಬಂಧ ನನ್ನ ಬಾಜು ಬಂದು ಕುಂದಿರ್ತೈತಿ. ಒಟ್ಟು ಆರಾಮ್ ರೆಸ್ಟ್ ತೊಗೊತೀವಿ ಸಾಯಂಕಾಲ ಐದು ಗಂಟೆ ಮಟ್ಟ.
ಹಾಂ. ಈಗ ಮುಂದೊಬ್ರು ಯಾರು ಸಾಕಕ್ಕಂದ್ರು ಅವ್ರಿಗೆ ಯಾವ್ಯಾವ ಥರ ಊಟ ಹಾಕ್ಬೋದು ರೀ?
ಹಾಂ,
ಅಂದ್ರೆ ಸ್ವಲ್ಪ ದಾಟ್ ದಾಡ್ಸ.
ದಾರ್ಸಿ ದಾರ್ಸಿನ ಐತಿ ಮರಿ ಇದು.
ಹಾಂ
ಈಗ ನನಗೆ ನಿನಗಂತಾರೆ ಮರಿ, ಜಗ್ಗ ಮಂದಿ ಬಂದು ಕೇಳ್ತಾರೆ ಮರಿ.
ಹಾಂ ಹಾಂ ಹಾಂ.
ಆದ್ರೆ ನಾ ಇನ್ನೂ ಯಾರಿಗೂ ಕೊಟ್ಟಿಲ್ಲ, ಕೊಡುವುದಿಲ್ಲ ಕೊಡುವುದಿಲ್ಲ ಅಂತ ಹೇಳಿ ನಾನು.
ವಾಯ್ಸ್.
ಹ್ಞೂ ಕೇಳ ನಾ ಪ್ರೇಮಕ್ಕಿರ್ಲಪ್ಪ, ದೊಡ್ಡದಾತಂದ್ರೆ ನೀವು ತೊಗೊಂಡು ಆಟ ಆಡ್ಸಿರಂತ ಬೇಕಾದ್ರೆ ಮಾರ ಕೊಡ್ತೀನಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ನಮ್ಮ ಕಡೆ ಈಗ
ಇದು ಇದು ಒಂಬತ್ತು ಸಾವಿರ ಕೊಟ್ಟು ತೊಗೊಂಡು ಎರಡು ತಿಂಗಳು
ಸಾಕಿದ್ದಾರೆ, ಮತ್ತು ಹಾಗೆ ಪ್ರೇಮಿಗಾಗಿ ಸಾಕ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ
ಇದು ಪ್ರೇಮಕ್ಕೆ ಜಪಾನ್ ನಾ ಕಣಕ್ ಪನಕ್ ಬಿಡುವುದಿಲ್ಲ. ಚಂದ ಐತಿ ನನ್ನ ಕೂಡ ಮಗನ ಸರಿಯಾಗಿ ನನ್ನ ಬಾಜು ಕುಂದ್ರದೈತಿ, ನನ್ನ ಬಿಟ್ಟು ಎಲ್ಲಿ ಹೋಗೋದಿಲ್ಲ.
ಒಂದು ಟಗರ್ ಆಯುಸ್ ಎಷ್ಟು?
ಇದ್ದು ಹೇಳ್ಬೇಕು ನಾವು. ನಾ ಏನು ಕುರುಬ ಆದ್ರೂ ಇರ್ತೈತಿ. ಎಂಟಲ್ಲಿ ಮಟನೂ ಜಪಾನ್ ಮಾಡ್ತಾರೆ ಜಪಾನ್.
ಹಾಂ
ಆದರೂ ಏನಪ್ಪ, ನೀ ಎಷ್ಟು ವರ್ಷ ಇದ್ರು ಒಂದು ದಿವ್ಸ ಒಂದು ದಿವ್ಸ ರೊಟ್ಟಿ ಮ್ಯಾಗಿನ ಪಲ್ಯನ ಇದೆ.
ಹಾಂ
ನೀ ಹತ್ತು ವರ್ಷ ಆದರೂ ಒಂದು ರೊಟ್ಟಿ ಮ್ಯಾಗಿನ ಪಲ್ಯನ, ಏನು ಬೇಕಿದ್ರು ಅದು ರೊಟ್ಟಿ ಮ್ಯಾಗಿನ ಪಲ್ಯನ ಇದೆ. ಹಾಂ, ಹೌದಿಲ್ಲ ನಾ ಹೇಳೋದು? ಮತ್ತೆ ಏನಪ್ಪ ನಮ್ಮ ಪ್ರೇಮಕ್ಕೆ ಅಂಥೇಳಿ ಸುಮ್ಮನೆ ನಮಗೂ ಹೊತ್ತು ಹೋಗೋದಿಲ್ಲ.
ಹಾಂ, ಹೌದು ಬಿಡ್ರಿ ಅದಂಕರೆ.
ಇಲ್ಲಿ ಬಂದು ಒಂದು ಎರಡು ಮೂರು ತಾಸು ಊಟ ಗೀಟ ಮಾಡಿ ಬಂದು ಕುಂತ ಆರಾಮ ರೆಸ್ಟ್ ತೊಗೊಂಡೆ ಮತ್ತು ಮನೆಗೆ ಹೋಗ್ತೀವಿ.
ಹ್ಞೂ.
ಮನೆಗೆ ಹೋದ್ಮ್ಯಾಗ ಮತ್ತೆ ಇದ್ರ ಚಾಕ್ರಿ ಚಾಲು. ಹಾಂ, ಕಾಳು ತಿನ್ಸೋದು, ಆಮ್ಯಾಗ ಮೇಯ್ಸೋದು.
ಟಗರಿನ ಒಂದು ವಿಡಿಯೋ ತಗೋರಿ ಹಂಗೆ, ಟಗರ್ ಹಂಗೆ ತೋರ್ಸೋಣ ಹುಡುಗರಿಗೆ. ನೋಡಿ ಗಾಯ್ಸ್, ಟಗರು ಭಾರಿ ಭಾರಿ ಸಾಕಿದ್ದಾರೆ.
ಹಾಂ, ಈಗ ಇತ್ತು.
ಸೊ ಇನ್ನೂ ಅದು ಕೂದ ತಗ್ಸಿಲ್ಲ, ತೆಗಿಸ್ತಾರೆ ಅಂತ ಅಂತ ಹೇಳ್ತಿದ್ರು.
ಏಯ್, ಕೂದಲ ತೆಗ್ಸ ಬರಂಗಿಲ್ಲ, ಇನ್ನೂ ಮೂರ್ನಾಲ್ಕು ತಿಂಗಳು ಹೋಗ್ಬೇಕು ಕೂದಲ ತೆಗ್ಸ್ಬೇಕು ಇನ್ನೂ.
ತೆಗ್ಸ ಬರ್ತದೆ ರೀ, ಇನ್ನೂ ಮೂರು ನಾಲ್ಕು ತಿಂಗಳು ಬೇಕು ಅವಾಗ ಈಗ ತೆಗ್ಸಲ್ಲ.
ಹಾಂ,
ನೋಡಿ ಗಾಯ್ಸ್, ಟಗರು ಯಾವ ಥರ ಇದೆ. ಸೊ ಹಾಗೆ ಈ ವಿಡಿಯೋದಲ್ಲಿ ಇಷ್ಟೇ ಆಯಿತು, ಬೈ ಸ್ಲೋಸಲ್ಲಿ ಈಗ ಇಷ್ಟೇ ಆಯಿತು. ಈಗ ನಮಗೆ ಈಗ ನಾವು ಸ್ಮಾಲ್ ಒಂದು ಗಿಫ್ಟ್ ಕೊಡ್ತಾ ಇದ್ದೀವಿ, ಜಾಸ್ತಿ ಏನಿಲ್ಲ. ಸೊ ಇದೊಂದು ಚಾಕ್ಲೇಟ್ ಇರುತ್ತೆ. ಈಗ ನಮ್ಮ ಕಡೆಯಿಂದ ಹಾಗೆ ಸ್ವಲ್ಪ ಅವ್ರು ಮಾತಾಡೋದಕ್ಕೆ thanks ರೀ, thanks ರೀ. ಈಗ ಎಷ್ಟೇ ಇದಿತ್ತು, ಅವರು ಡ್ರೈವರ್ನೂ ಇದ್ದಾರೆ ಅಂತೆ. ಈಗ ಡ್ರೈವರ್ ಮುಗಿಸಿ ಕೃಷಿ ಎಲ್ಲ ಮುಗಿಸಿ ಅಂದರೆ ಇದು ಸಾಕ್ದ ಅನ್ನೋದು ಭಾಳ ಇದು ಕಡೆರಂಗಿ.
ಏ ಕೃಷಿ ಫಿರ್ಕೆಲ್ ಪಾಯಿಂಟ್ ಇದೆ ಗೊತ್ತ ಭವಿಷ್ಯ.
ಸೊ ಈಗ ನಮ್ಮ ಕಡೆ ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ. ಸೊ ಯಾರು ಹೊಸ ಬಂದಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹೋಗಿ. ಸೊ ಏನಂತ ಇವ್ರು ಟಗರೆಲ್ಲ ಸಾಕಿದ್ರೆಲ್ಲ, ಈಗ ಅವ್ರ ಸ್ಟೋರಿ ಹೇಳಿದ್ದಾರೆ. ಈಗ ಸ್ಟೋರಿಯಲ್ಲಿ ನಮ್ಮ ಕಡೆ ಇಷ್ಟೇ ಇತ್ತು, ಒಂದು ಸ್ಮಾಲ್ ಗಿಫ್ಟ್ನು ಕೊಟ್ಟುಬಿಟ್ಟಿದ್ವಿ. ಸೊ ಎಲ್ಲರಿಗೂ ಇದೇ ಹೇಳಿದಂದರೆ ಟಗರು ಸಾಕಿ ಬೇಡನಲ್ಲ, ಆದರೆ ಅದ್ರದ್ದು ಒಂದು ಭಾಳಷ್ಟು ರೂಲ್ಸ್ ಇದೆ, ಆ ರೂಲ್ಸ್ ಫಾಲೋ ಮಾಡಿ. ಹಾಗೆ ಯಾರು ಹೊಸ ಬಂದಿದ್ರ ಎಲ್ಲರೂ ಎರಡು ಸಲ ಹೇಳ್ತಾ ಇದ್ದೀನಿ ಗೈಸ್. ಸೊ ಮುಂದೆ ನಿಮ್ಗೆ ನೋಟಿಫಿಕೇಶನ್ ಬರ್ಬೇಕಂದ್ರೆ ವಿಡಿಯೋನ ಫಸ್ಟ್ ಟೈಮ್ ನೋಡ್ಬೇಕಂದ್ರೆ ನೋಡ್ತಾ ಇರಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ನಾವು ಸಬ್ಸ್ಕ್ರೈಬರ್ ಆಗಲೇಬೇಕು ಈ ಸಲ ಹಂಡ್ರೆಡ್ಗೆ ಹಂಡ್ರೆಡ್ ಎಲ್ಲ ಬರೋ ಒನ್ ಕೆ ಅಂತೂ ಪಾರ್ ಮಾಡೋಣ. ಸರಿ ಜನ, ಎಲ್ಲರಿಗೂ ಟೇಕ್ ಕೇರ್, ಬಾಯ್.